ಭದ್ರಾವತಿಯ ಹೊಸಮನೆ ಶ್ರೀ ಗಣಪತಿ ದೇವಸ್ಥಾನದ ಮುಂದೆ ಈ ಬಾರಿ ಗಣೇಶೋತ್ಸವವೇ ಒಂದು ಅದ್ದೂರಿ ಹಬ್ಬದ ವಾತಾವರಣ ಮೂಡಿಸಿತ್ತು. 53ನೇ ಹಿಂದೂ ಮಹಾಸಭಾ ಶ್ರೀ ವಿನಾಯಕ ಮಹೋತ್ಸವ ಭಕ್ತರ ನಂಬಿಕೆ, ಹಿಂದೂಗಳ ಒಗ್ಗಟ್ಟು, ಸಾಂಸ್ಕೃತಿಕ ವೈಭವ ಪೂರಿತ ಗಣೇಶೋತ್ಸವ ಆಚರಣೆ ಎನ್ನಬಹುದು. ಸೆಪ್ಟೆಂಬರ್ 27ರಂದು ಗೌರಿ ಗಣೇಶ ಹಬ್ಬದಂದು ಗಣೇಶ ಪ್ರತಿಷ್ಠಾಪನೆ ನಡೆದು 9 ದಿನಗಳ ಕಾಲ ನಗರದಾದ್ಯಂತ ಭಕ್ತಿಯ ಸಂಭ್ರಮ ಹರಡಿತ್ತು. ಗಣಹೋಮದಿಂದ ಅನ್ನ ಸಂತರ್ಪಣೆಯವರೆಗೂ, ಆರ್ಕೆಸ್ಟ್ರಾದಿಂದ ಯಕ್ಷಗಾನದವರೆಗೂ, ಕಾಮಿಡಿ ನೈಟ್ನಿಂದ ನೃತ್ಯ ಸಂಜೆಯವರೆಗೂ ಎಲ್ಲ ಕಾರ್ಯಕ್ರಮಗಳು ಭಕ್ತರನ್ನ ಆಕರ್ಷಿಸಿದ್ವು. ಸೆಪ್ಟೆಂಬರ್ 4ರಂದು ಬೆಳಗ್ಗೆ 10:30ಕ್ಕೆ ನಡೆದ ರಾಜಬೀದಿಯ ಉತ್ಸವವೇ ಈ ಮಹೋತ್ಸವದ ಪ್ರಮುಖ ಆಕರ್ಷಣೆ. ಡೊಳ್ಳು ಕುಣಿತ, ತಮಟೆ, ಡಿಜೆ ಮ್ಯೂಸಿಕ್, ಭಜನೆ, ಗೊಂಬೆ ಕುಣಿತ, ವೀರಗಾಸೆ, ನಾದಸ್ವರ ಎಲ್ಲವೂ ಸೇರಿ ಭದ್ರಾವತಿಯ ಬೀದಿಗಳು ಹಬ್ಬದ ಬಣ್ಣದಲ್ಲಿ ಕಂಗೊಳಿಸಿತು. ಅಲ್ಲಲ್ಲಿ ಪ್ರಸಾದ ವಿತರಣೆ, ಹೂವಿನ ಹಾರಗಳಿಂದ ಅಲಂಕರಿಸಿದ ಉತ್ಸವ, ಜನರ ಸಂಭ್ರಮ, ಒಟ್ಟಾರೆ ಭಕ್ತಿ ಮತ್ತು ಸಂಸ್ಕೃತಿಯ ಜಾತ್ರೆಯೇ ಆಗಿತ್ತು. ಈ ಸಂದರ್ಭದಲ್ಲಿ ಅಧ್ಯಕ್ಷ ಬಿಕೆ ಸಂಗಮೇಶ್, ಶಾಸಕರು ಬಿವೈ ವಿಜಯೇಂದ್ರ, ಈಶ್ವರಪ್ಪ, ಮಾಜಿ ಮಂತ್ರಿಗಳು ಬಿಎಸ್ ಗಣೇಶ್, ಶಾರದಾ ಅಪ್ಪಾಜಿ, ಮಂಗೋಟೆ ರುದ್ರೇಶ್, ಆನಂದ್ ಕುಮಾರ್ ಜಿ, ಪೊಲೀಸ್ ಠಾಣೆ PSI Krishnamurthy B, Chandrashekar Nayak, Ramesh SN, Bharathi, Kavitha Sunil, Rajesh Sangolli ಸೇರಿದಂತೆ ಅನೇಕ ಗಣ್ಯರು ಹಾಜರಿದ್ದರು. ಜಿಲ್ಲಿ ಕ್ರಷರ್ ಬಾರ್ ಅಂಡ್ ರೆಸ್ಟೋರೆಂಟ್ ಮಾಲೀಕರು, Tamil Youth Association, Sir M Visvesvaraya ಸಂಘ, ತಾಲೂಕು ಪಂಚಾಯಿತಿ ಸಿಬ್ಬಂದಿ, ಎಪಿಎಂಸಿ ಸದಸ್ಯರು, ನಗರಸಭೆ ಸಿಬ್ಬಂದಿ ಎಲ್ಲರೂ ಕೂಡ ಒಗ್ಗಟ್ಟಿನಿಂದ ಪಾಲ್ಗೊಂಡು ಉತ್ಸವವನ್ನ ಬೆಂಬಲಿಸಿದರು. ಹಿಂದೂ ಮಹಾಸಭಾ, ಹಿಂದೂ ರಾಷ್ಟ್ರ ಸೇನೆ, ವಿನಾಯಕ ಸೇವಾ ಸಮಿತಿ ಸೇರಿದಂತೆ ಹಲವಾರು ಸೇವಾ ಸಂಘಟನೆಗಳ ಪ್ರಾಮಾಣಿಕ ಪ್ರಯತ್ನದಿಂದ ಈ 53ನೇ ಮಹೋತ್ಸವ ಯಶಸ್ವಿಯಾಗಿ ನೆರವೇರಿತು. ಒಟ್ಟಾರೆ ಈ ವರ್ಷದ ಗಣೇಶೋತ್ಸವ ಭಕ್ತಿಯ ಅಲೆ, ಸಂಸ್ಕೃತಿಯ ಕಳೆ ಹಾಗೂ ಹಿಂದೂಗಳ ಶಕ್ತಿ ಒಗ್ಗಟ್ಟಿನ ಪ್ರತಿಬಿಂಬವಾಗಿ ಭದ್ರಾವತಿಯಲ್ಲಿ ಇತಿಹಾಸ ನಿರ್ಮಿಸಿತು.